A girl of height ninety centimeter, ಹುಡುಗಿಯ ಎತ್ತರ ತೊಂಬತ್ತು ಸೆಂಟಿಮೀಟರ್ಗಳು, is walking away from the base of a lamp post ಅಂತ ಹೇಳೋದು. ಈ ಹುಡುಗಿ ಲ್ಯಾಂಪ್ ಪೋಸ್ಟ್ ಅಂತ ಬರುತ್ತೆ, ದೀಪದ ಕಂಬ, ದೀಪದ ಕಂಬದ ಬಳಿ ನಿಂತಿತ್ತು. ಆ ದೀಪದ ಕಂಬದಿಂದ ಅವಳು ಏನ್ ಮಾಡ್ತಾಳ, ಸ್ವಲ್ಪ ಮುಂದ್ಗಡೆ ಹೋಗ್ತಾಳ. ಆ ನಂತರ at a speed of one point two meter per second ಅಂತ ಕೊಟ್ರು. ಆ ಹೋಗುವಂತ ಆ ಹುಡುಗಿ ಹೋಗುವಂತ ವೇಗ ಏನದಲ್ಲ, ಆ ವೇಗ ಎಷ್ಟದ ಅಂತಂದ್ರ ಒಂದು ಪಾಯಿಂಟ್ ಎರಡು ಮೀಟರ್. ಎಷ್ಟರಲ್ಲಿ? ಒಂದು ಸೆಕೆಂಡ್ ನಲ್ಲಿ. ಒಂದು ಸೆಕೆಂಡಕ್ಕ ಇಷ್ಟು ಸ್ಪೀಡ್ನಾಗ ಹುಡುಗಿ ಹೋಗುತ್ತೆ. ಎರಡು, if the lamp post is three point six meter above the ground, ಭೂಮಿಯಿಂದ ಆ ಒಂದು ಲ್ಯಾಂಪ್ ಪೋಸ್ಟ್ ಏನಿದೆ, ದೀಪದ ಕಂಬ ಏನಿದೆ, ಆ ದೀಪದ ಕಂಬ ಮೂರು ಪಾಯಿಂಟ್ ಆರು ಮೀಟರ್ ಎತ್ತರದ. ಹೌದಾ? Find the length of the shadow ಅಂತ ಹೇಳ. ಅವ್ರು ಏನ್ ಕೇಳಕತ್ತಾರ ಅವರು ಅಂದ್ರ, ಆ ಹುಡುಗಿ ಅಷ್ಟು ದೂರ ನಡ್ಕೊಂತ ನಾಲ್ಕು ಸೆಕೆಂಡ್ ವರೆಗೆ ನಡ್ಕೊಂತ ಹೋಗಿ ನಿಲ್ಲತ್ತೆ. ನಿಂತ ಬಳಕ ಆ ಹುಡುಗಿಯ ನೆರಳೇನ್ ಬೀಳುತ್ತಲ್ಲ, ಅದಕ್ಕೆ ಶ್ಯಾಡೋ ಅಂತ ಕರಿತೀವಿ. ನೆರಳೇನ್ ಬೀಳುತ್ತಲ್ಲ, ಆ ನೆರಳಿನ ಉದ್ದ ಎಷ್ಟು ಅಂತ ಕೇಳೋದು. ಹಾಗಾದ್ರ ಇಲ್ಲಿ ನಾವೇನ್ ಮಾಡ್ಬೇಕು ಅಂತಂದ್ರ, ಒಂದು ಲ್ಯಾಂಪ್ ಪೋಸ್ಟ್ ಅನ್ನ ತಗೊಳ್ಳೋಣ ಮೊದಲ. ಇದು ಎ, ಇದು ಬಿ. ಇಲ್ಲಿ ಏನದಪ್ಪ ಅಂತಂದ್ರ ಲೈಟ್ ಅದ ಅಂತ ಇರ್ಲಿ ಆ ಲ್ಯಾಂಪ್ ಪೋಸ್ಟ್ ದಲ್ಲಿ. ಇವಾಗ ಹುಡುಗಿ ಎಲ್ಲದ ಅಂತಂದ್ರ ಇಲ್ಲಿ ಅದ ಅಂತ ಇರ್ಲಿ, ಇಲ್ಲಿ ಇರ್ತಾಳ ಆಕಿ ಫಸ್ಟಿಗೆ. ಇವಳು ಏನ್ ಮಾಡ್ತಾಳ ಅಂತಂದ್ರ ಈ ರೀತಿಯಾಗಿ ನಡ್ಕೋಂತ ಹೋಗ್ತಾಳೆ. ಹೌದಾ? ಇಲ್ಲಿಗೆ ಬಂದು ನಿಂತಳಾಕಿ. ಈ ಹುಡುಗಿ ಏನದಲ್ಲ, ಇಲ್ಲಿ ಬಂದು ನಿಂತಿದ್ ನಿಂತ್ಕೊಂಡು ನಿಂತ್ಕೊಂಡ ಬಳಕ ಆ ಹುಡುಗಿ ನೆರಳು ಏನದಲ್ಲ, ಇಲ್ಲಿದಿಂದ ಮುಂದಕ್ಕೆ ಹೋಗುತ್ತೆ, ಇಷ್ಟು ಬತ್ತು ಅಂತ ಹೇಳಿ. ಅದು ಇಲ್ಲಿ ಇಷ್ಟೇನದಲ್ಲ ಹುಡುಗಿಯ ನೆರಳಿನ ಉದ್ದ. ಇವಾಗ ನಾವೇನ್ ಮಾಡೋಣ ಅಂತಂದ್ರ ಇದನ್ನ ಶೇ ರೇಖೆಯನ್ನ ಸೇರ್ಸೋಣ.
ಇದು ಒಂದು ಹೈಟ್ ಆಗುತ್ತೆ. ಇದು ತೊಂಬತ್ತು ಮೀಟರ್ ಸೆಂಟಿಮೀಟರ್ ತೊಂಬತ್ತು ಸೆಂಟಿಮೀಟರ್ ಹೈಟ್ ಇರುವಂತಹ ಹುಡುಗಿ. ದೀಪದ ಕಂಬದ ಎತ್ತರ ಕೊಟ್ಟರ ಮೂರು ಪಾಯಿಂಟ್ ಆರು ಮೀಟರ್, ಮೂರು ಪಾಯಿಂಟ್ ಆರು ಮೀಟರ್ ದೀಪದ ಕಂಬದ ಎತ್ತರ. ಹಾಗಾದ್ರ ಇವಾಗ ನಾವು ಏನ್ ಮಾಡೋಣ ಅಂತಂದ್ರ, ಈ ಹುಡುಗಿ ಎತ್ತರ ಏನದಲ್ಲ, ಇದಕ್ಕ ಸಿ ಅಂತ ಇರ್ಲಿ, ಇದಕ್ಕ ಡಿ ಅಂತ ಕರೆಯೋಣ. ಸಿ ಡಿ ಹುಡುಗಿಯ ಎತ್ತರ. ಆ ನಂತರ ಇದಕ್ಕ ಇ ಅಂತ ಇರ್ಲಿ, ಹುಡುಗಿಯ ನೆರಳಿನ ಉದ್ದ ನಮಗೆ ಗೊತ್ತಿಲ್ಲ, ಎಷ್ಟದ ನೆರಳು ಎಷ್ಟು ಬಿದ್ದದಪ್ಪ ಗೊತ್ತಿಲ್ಲ. ಸೊ is the X metre ಆಗಿರ್ಲಿ ಅಂತ ತಿಳ್ಕೊಂಡಿವಿ, ಹೌದಾ? ಇನ್ನ ಎ ಸಿ ಡಿಸ್ಟೆನ್ಸ್ ಒಂದು ನಾವು ಲೆಕ್ಕಾಚಾರ ಹಾಕ್ಬೇಕು. ಎ ಸಿ ಎಷ್ಟು ಡಿಸ್ಟೆನ್ಸ್ ನಾಗ ಬಂದ್ಲಕ್ಕಿ, ಎಷ್ಟು ಅಂತರದ ಮ್ಯಾಲದಳ ಲ್ಯಾಂಪ್ ಪೋಸ್ಟ್ನಿಂದ ಅಂತ. ಸೊ ಈ ಸೊಲ್ಯೂಷನ್ ಮಾಡ್ಕೊಳ್ಳೋಣ. ಏನೇನು ಅಂತಂದ್ರ, A B equal to three point six meter lamp post ಅಂತ ಕೊಟ್ಟರ ಅವ್ರು. ಇಲ್ಲೇ ಅದ ನೋಡಿ, ಲ್ಯಾಂಪ್ ಪೋಸ್ಟ್ ಅಂತ ಕೊಟ್ಟರು. Height of the lamp post ಎಷ್ಟು? Three point six meter. C D equal to C D equal to ninety centimeter ಕೊಟ್ಟಾರ ಅವ್ರು. So is the change of ಬದಲಾವಣೆಗೊಳಿಸ್ಕೋಬೇಕು. ಅದನ್ನ ಏನ್ ಮಾಡ್ಬೇಕು ಅಂತಂದ್ರ ಮೀಟರ್ಕ್ಕ ಬದಲಾವಣೆಗೊಳಿಸ್ಕೊಳ್ಳೋಣ. ಮೀಟರ್ಕ್ಕ ಬದಲಾವಣೆಗೊಳಿಸ್ಕೊಳ್ಬೇಕು ಅಂದ್ರ ತೊಂಬತ್ತು ಅಪಾನ ನೂರು ಅಂತ ಬರತ್ತೆ. ಯಾಕ ಅಂತಂದ್ರ ಒಂದು ಮೀಟರ್ದಲ್ಲಿ ನೂರು ಸೆಂಟಿಮೀಟರ್ಗಳು ಇರ್ತಾವ. ಜೀರೋ ಜೀರೋ ಹೋಯ್ತು, ಹಾಗಾದ್ರ ಜೀರೋ ಪಾಯಿಂಟ್ ನೈನ್ ಮೀಟರ್ ಅಂತ ಆಯ್ತು. ಜೀರೋ ಪಾಯಿಂಟ್ ನೈನ್ ಮೀಟರ್ ಏನ್ ಇವಾಗ ಅಂದಂಗಾಯ್ತು? ಹುಡುಗಿಯ ಎತ್ತರ ಒಂದು ಮೀಟರ್ ಈಕ್ವಲ್ ಟು ನೂರು ಸೆಂಟಿಮೀಟರ್ ಅಂತ ಬರ್ದೇವಿ ನಾವು. ಹಂಗಾದ್ರ ಈ ಹುಡುಗಿಯ ಎತ್ತರ ಎಷ್ಟಾಗುತ್ತೆ ಅಂತಂದ್ರ ಜೀರೋ ಪಾಯಿಂಟ್ ನೈನ್ ಮೀಟರ್ ಆಗತ್ತೆ, ಹೌದು? C E equal to X meter, C E equal to X meter. Shadow of the shadow of a girl, ಹುಡುಗಿಯ ನೆರಳಿನ ಉದ್ದ ನಾವೇನಂತ ತಿಳಿದೀವಿ ಇವಾಗ? ಎಕ್ಸ್ ಮೀಟರ್ ಅಂತ ತಿಳ್ಕೊಂಡಿದೀವಿ. A C equal to the distance, A C equal to ಎಷ್ಟಾಗತ್ತೆ? ಸೊ ಇಷ್ಟ ಕೊಟ್ರ ಅವ್ರು ಏನ್ ಕೊಟ್ರ? Speed of one point two meter per second ಅಂತ ಕೊಟ್ರ ಅವ್ರು. Speed of one point two meter per second ಅಂತ ಕೊಟ್ರು ಅವ್ರು. ಹಾಗಾದ್ರ ಆ ಹುಡುಗಿ ಎಷ್ಟು ಸೆಕೆಂಡ್ಗಳ ಹೋಗ್ತಾಳಕಿ? ನಾಲ್ಕು ಸೆಕೆಂಡ್ಗಳವರೆಗೆ ಅಂತ ಕೊಟ್ಟಾರ ಅವ್ರು. ಹೌದಾ? ನೋಡ್ಕೋತ ಬರ್ರಿ, ಸಿಗತ್ತೆ ನೋಡಿ ನಿಮ್ಗೆ. A girl of height ninety centimeter is walking away from the base of a lamp post at a speed of one point two meter per second. If the lamp is three point six meter above the ground, find the length her shadow after four seconds. ಆಗಲಿ, ಎಷ್ಟು ಸೆಕೆಂಡ್ಗಳವರೆಗೆ ಹೋಗ್ತಾಳಕ್ಕೆ ಅಂದಾಗೈತು? ನಾಲ್ಕು ಸೆಕೆಂಡ್ಗಳವರೆಗೆ. So is therefore four seconds. ಇದರದ್ದು ಮೆಜರ್ಮೆಂಟ್ಸ್ ನಾವೇನ್ ಮಾಡ್ಬೇಕು? ಕಂಡುಹಿಡಿಬೇಕು. ಹಂಗಾದ್ರ therefore one point two into four, one point two ಒಂದು ಸೆಕೆಂಡಿಗೆ ಹೋಗಿದ್ದು ಅಂತವು ಎಷ್ಟು ಸೆಕೆಂಡ್ಗಳವರೆಗೆ ಹೋದ್ಲಕ್ಕೆ? ನಾಲ್ಕು ಸೆಕೆಂಡ್ಗಳವರೆಗೆ ಹೋದ್ಲು. ನಾಲ್ಕು ಎರಡಲೆ ಎಂಟು, four two za eight point four one za four, four point eight meter. So is the A C equal to A C equal to four point eight meter. ಇದು ಎಷ್ಟಾಯ್ತು? ಫೋರ್ ಪಾಯಿಂಟ್ ಏಟ್ ಮೀಟರ್ ಆಯ್ತು. ಎಸ್, ಎಲ್ಲ ಅಂಶಗಳು ಬರದ್ರಿ, ಎಲ್ಲ ರೆಡಿ ಅದಾವ, ಎಲ್ಲ ಅಂಶಗಳು ಬರ್ಕೊಂಡಿವಿ. ಬರ್ಕೊಂಡ್ ಬಳಕ ಮುಂದಿನ ಕೆಲಸ ಏನು ಅಂದ್ರ, ಇಲ್ಲಿ ಎರಡು ಟ್ರಯಾಂಗಲ್ ಅದಾವಲ್ಲ, ಒಂದ್ ಯಾವದು ಅಂತಂದ್ರ ಫಸ್ಟ್ ಇದನ್ನು, ಆ ನಂತರ ಒಂದು ಟ್ರಯಾಂಗಲ್ ಅದ, ಇದು ಎ ಇ ಬಿ ಒಂದು ಟ್ರಯಾಂಗಲ್ ಆಯ್ತು. ಸೆಕೆಂಡ್ ಒಂದು ಟ್ರಯಾಂಗಲ್ ಅದ ಇಲ್ಲಿ, ಯಾವುದು ಅಂತಂದ್ರ ಇದು ಇದು ಎರಡನೇ ಟ್ರಯಾಂಗಲ್ ಸಿ ಇ ಡಿ ಅನ್ನುವಂಥದ್ದು ಎರಡನೆಯ ತ್ರಿಭುಜ. ಅವು ಎರಡು ನಾವೇನ್ ಮಾಡ್ಬೇಕು ಇವಾಗ ಅಂದ್ರ ಸಿಮಿಲರ್ ಅಂತ ಪ್ರೂವ್ ಮಾಡ್ಬೇಕು, ಅಂದ್ರ ಸಮರೂಪ ಅಂತ ತಿಳ್ಕೊಬೇಕು. Therefore there is ಇಲ್ಲಿ in triangle A E B, A E B ಐನ್ ಮತ್ತು ಸಿಮಿಲರ್ ಅಂತ ಹಾಕಿರಿ. ಮತ್ತೆ ಸಿಮಿಲರ್ ಪ್ರೂವ್ ಲಾಸ್ಟಿಗೆ ಕೊಡ್ತೀವಿ ನಾವು, ಮೊದಲ ಮತ್ತು ಅಂತ ತಗೋಬೇಕು. ಮತ್ತು ಯಾವುದು ಅಂತಂದ್ರ ಎ ಇ ಬಿ ತಗೊಂಡ್ರಿ, ಸಿ ಇ ಡಿ ತಗೋಬೇಕು, ಟ್ರಯಾಂಗಲ್ ಸಿ ಇ ಡಿ. ಇಷ್ಟು ಎರಡು ಟ್ರಯಾಂಗಲ್ಸ್ ಗಳನ್ನ ತಗೊಂಡಿವಿ ನಾವು. ತಗೊಂಡ್ ಬಳಕ ಇಲ್ಲಿ ಆಂಗಲ್ ಆರ್ ಸೈಡ್ಸ್ ಯಾವ್ದಾದ್ರು ಒಂದು ಆಂಗಲ್ ಸರಿ ತಗೊಳ್ರಿ, ಸೈಡ್ ತಗೊಳ್ರಿ, ಅಥವಾ ಎಂಗಲ್ ತಗೊಂಡು ಸೈಡ್ ತಗೊಳ್ರಿ, ಯಾವ್ದಾದ್ರು ಅನುಪಾತಗಳ ಸಮಾಂತರ ಸಾಧಿಸ್ರಿ ಒಂದು, ವಲ್ಲಂದ್ರ ಕೋನಗಳು ಸಮಾಂತರ ಸಾಧಿಸ್ರಿ ಒಂದು. ನಾಲ್ಕು ಕ್ರೈಟೇರಿಯಾ ನಾವು ಎಷ್ಟದಾವ ಅವು? ನಾಲ್ಕು ಅದಾವ. ಎ ಎ ಎ ಅಂತ ಒಂದು, ಎಸ್ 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 ಅಂತ ಒಂದು, ಎಸ್ ಎ ಎಸ್ ಒಂದು, ಎ ಎಸ್ ಎ ಒಂದು, ನಾಲ್ಕು ಅದಾವಿಲ್ಲ. ಅವ್ ನಾಲ್ಕರಾಗ ಒಂದು ಪ್ರೂವ್ ಕೊಡ್ಲೇಬೇಕಿಲ್ಲಿ. ಇವಾಗ ನಾವೇನ್ ಮಾಡೋಣ ಅಂತಂದ್ರ angle B A E equal to, so is angle B A E equal Angle D C E D C E is ninety degree is correct. ತೊಂಬತ್ತು ಡಿಗ್ರಿ ಅಂತ ಹೇಳಿದೆವು, ಸರಿನಾ? ಯಾವ್ದ್ಯಾವದು? ಬಿ ಎ ಇ ತೊಂಬತ್ತು, ಡಿ ಸಿ ಇ ತೊಂಬತ್ತು, ಇಲ್ಲಿ ತೊಂಬತ್ತದ ಇಲ್ಲಿ ತೊಂಬತ್ತದ ಅಂತ ಹೇಳಿದೆವು. ಸರಿ, ಒಂದ್ ಪಾಯಿಂಟ್ ಮುಗೀತು. Second one, angle A E B, angle A E B equal to A E B ಅಂದ್ರ ಇಲ್ಲಿ, ಸಿ ಇ ಡಿ ಅಂದ್ರ ಇಲ್ಲೇ. ಹಂಗಾದ್ರ so is angle C E D, ಈ ಕೋನಕ್ಕ ಈ ಕೋನ ಸಮ, ಈ ಕೋನ ಅಂತ ಬಂತು. ಎರಡು ಕಡೆ ಈ ಅದಾವ. ಇದಕ್ ನಾವ್ ಏನಂತ ಕರಿತೀವಿ ಅಂದಂಗಾಯ್ತು? ಕಾಮನ್ ಆಂಗಲ್ ಅಂತ ಕರಿತೀವಿ, ಸಾಮಾನ್ಯ ಕೋನ ಅಂತ ಕರಿತೀವಿ. ಎರಡು ಕೋನಗಳು ಆದು ಸಾಕು. ಹಂಗಾದ್ರ therefore triangle A E B similar triangle C E D ಅಂತ ಆಯ್ತು. ಇಷ್ಟ ಎರಡು ನಾವು ಸಿಮಿಲರ್ ಅಂತ ಪ್ರೂವ್ ಕೊಟ್ಟಾಗ ಆರು ಅನುಪಾತಗಳು ನಿಮಗೆ ಬರ್ತಾವ. ಆರು ಅನುಪಾತಗಳು ಯಾವ್ಯಾವು? A E upon C E, E B upon E D, A B upon C D ಬರ್ತಾವಿಲ್ಲ ಅಷ್ಟು ನೋಡಿ. ಅದ್ರಾಗ ನಮಗ್ ಬೇಕಾಗಿದ್ದು ಅಷ್ಟೇ ತಗೊಂಡ್ ಬಿಡ್ಬೇಕು. ನಮಗ್ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು. ನಾವ್ ಇಲ್ಲಿ ಬರೋದ್ ತೋರಿಸ್ತೇನೆ ನೋಡ್ರಿ ಒಂದ್ಸಲ ನಿಮಗ. ಎ ಇ ಅಪಾನ ಸಿ ಇ ಇದು ಒಂದಾಯ್ತಾ, ಇನ್ನ ಎರಡನೇದು ಇದು ಎರಡು ಕೂಡಿ ಒಂದಾಯ್ತಲ್ಲ. ಆ ನಂತರ ಇ ಬಿ, ಆ ನಂತರ E D, next equal to A B, ಹೌದು. ಆ ನಂತರ ಸಿ ಡಿ. ಇವು ಮೂರೇನದಾವಲ್ಲ, ಇದು ಒಂದು, ಇದು ಒಂದು, ಇದು ಒಂದು, ಮೂರೇನದಾವಲ್ಲ, ಅವು ಮೂರಕ್ಕೂ ಬೆಲೆ ಬರಬೇಕು ಅಂತೇನಿಲ್ಲ. ಎರಡು ಯಾವ್ದಾದ್ರು ಎರಡು, ಇದು ಇದುವರೆ ತಗೋರಿ, ಇದು ಇದುವರೆ ತಗೋರಿ, ಇದು ಇದುವರೆ ತಗೋರಿ. ಫಸ್ಟ್ ಸೆಕೆಂಡರೆ ತಗೋರಿ, ಎರಡು ಮೂರರೆ ತಗೋರಿ, ಫಸ್ಟ್ ಲಾಸ್ಟರೆ ತಗೋರಿ. ಇಲ್ಲಿ ಎ ನಮಗ ಬೆಲೆ ಸಿಗುತ್ತೆ, ಸಿ ಬೆಲೆ ಸಿಗುತ್ತೆ, ಗಮನ ಇರಬೇಕು. ಎ ಇ ಆದ, ಆ ನಂತರ ಸಿ ಇ ಎಕ್ಸ್ ಆದ, ಇ ಬಿ, ಇ ಬಿ ಅಂದ್ರ ಇಲ್ಲಿದಿಂದ ಇಲ್ಲಿಗೆ ಇಲ್ಲ, ಇಲ್ಲ ಅಂದ್ರ ಇದು ಬಿಡಾನ, ಇದು ಬಿಟ್ಟು ಇವೆರಡು ಇದು ತಗೊಳ್ಳೋಣ. So is A A E upon C E equal A B upon C D. ಎಷ್ಟು ಅಂಶಗಳು ಬಂದ್ರು ನೋಡ್ರಿ, ಎರಡು ಅನುಪಾತಗಳು ಬಂದವ. ಇವು ಅನುಪಾತಗಳಲ್ಲಿ ಎ ಇ ಎ ಇ ಅಂದ್ರ ಇಷ್ಟು ಅಂದ್ರ ನಾಲ್ಕು ಪಾಯಿಂಟ್ ಎಂಟು ಪ್ಲಸ್ ಎಷ್ಟು ಎಕ್ಸ್ ಕೂಡಿಸ್ಕೊಂಡಾಗ ಎ ಇ ಆಗುತ್ತೆ. ಎ ಈಕ್ವಲ್ ಟು ಏನಂತ ಹೇಳ್ತೀವಿ ನೋಡ್ರಿ ನಾವು, A E equal to A C plus C E ಅಂತ ಹೇಳ್ತೀವಿ, ಹೌದಲ್ಲ? ಹಾಗಾದ್ರ ಎ ಈಕ್ವಲ್ ಟು ಎಷ್ಟಾಗುತ್ತೆ? Four point eight plus C equal to ಎಷ್ಟಾಯ್ತಲ್ಲಿ? X ಆಯ್ತು. ಇದು ಇದು ಎರಡ್ ಮಾಡ್ಲಿಕ್ಕೆ ಆಗಲ್ಲ, ಆಗಲ್ಲ ಅಂದ್ರ ನಾವು ಅಷ್ಟೇ ಬರಿಬೇಕು. ಫೋರ್ ಪಾಯಿಂಟ್ ಏಟ್ ಆ ನಂತರ ಪ್ಲಸ್ ಎಕ್ಸ್, ಎದ್ರ ಬೆಲೆ ಇದು ಎ ಇ ಇಲ್ಲಿದಿಂದ ಇಲ್ಲಿ. ಸೊ is upon ಎಷ್ಟದ ಅಂತಂದ್ರ ಸಿ ಇ ಎಕ್ಸ್ ಅದ, ಇದು X equal to A B ಅಂತ ಕೊಟ್ರ ತ್ರೀ ಪಾಯಿಂಟ್ ಸಿಕ್ಸ್ ಅಂತ ಆಗ. A B equal to three point six ಬರ್ದ್ರಿ. ಆ ನಂತರ ಸಿ ಡಿ ಅಂತದ zero point nine, zero point nine ಸರಿನಾ? ನೋಡ್ರಿ ಇಲ್ಲಿ ನಿಮಗ ಇದ್ರ ಬೆಲೆ ಬೇಕಾಗುತ್ತೆ. ಎಕ್ಸ್ ಅಂತ ಬರ್ದ್ರಿ ನೋಡ್ರಿ, ಎಕ್ಸ್ ಅಂತ ಏನಂತ ಬರ್ದ್ರಿ? C equal to X meter shadow of a girl ಅಂತ ಬರ್ದ್ರಿ, ಬರ್ದ್ರಿಲ್ಲ? ಅದೇ ಬೇಕು ಅಂದ್ರ ನೆರಳಿನ ಉದ್ದ ಬೇಕು. ಇಲ್ಲಿ four point eight plus X upon X equal to ಇದನ್ನು ಒಂದೇ ಸ್ಥಾನ ಬಿಟ್ಟದ, ಇದನ್ನು ಒಂದೇ ಸ್ಥಾನ ಬಿಟ್ಟದ. ತರ್ಟಿ ಸಿಕ್ಸ್ ಮಾಡಿ ಬೈ ನೈನ್ ಅಂತ ಮಾಡ್ಕೊಂಡ್ಬಿಡೋಣಲ್ಲ, ಮೂವತ್ತಾರು ಮಾಡೋಣ. ಇದಕ್ಕೆ ಮೂವತ್ತಾರು ಆಗುತ್ತೆ. ಅಪಾನ ಇದನ್ನು ಪಾಯಿಂಟ್ ಕ್ಯಾನ್ಸಲ್ ಆದ್ರ ನೈನ್ ಆಗುತ್ತೆ. ನೈನ್ ಒನ್ ಝ ನೈನ್ ಫೋರ್ ಝ ಹೋಯ್ತಿಲ್ಲ ನೋಡ್ರಿ, ಹೋಯ್ತಿಲ್ಲ, ಕ್ಯಾನ್ಸಲ್ ಆಗತ್ತೆ. ಹಾಗಾದ್ರ four point eight plus X ಒಂದು ಗುಣಿಸ್ಬೇಕು. ನೀವು ಡೈರೆಕ್ಟ್ ಆಗಿ ಮಾಡಿದ್ರೆ ಬರುತ್ತೆ, ಅಲ್ಲಿ ನೀವು ಕನ್ಫ್ಯೂಸ್ ಮಾಡ್ಕೋತ್ರಿ ಅಂತ ಒಂದೊಂದು ಪಾಯಿಂಟ್ ಹೆಚ್ಚಾಗ್ಲಿಕತ್ತಾವ ಅಷ್ಟೇ. ಫೋರ್ ಬೈ ಒನ್. ಇಲ್ಲಿ ಮತ್ತೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಂದ್ರ ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೋಬೇಕು. Four point eight plus X ಒಂದು ಗುಣಸರ ಅಷ್ಟೇ ಬರುತ್ತೆ. Four point eight plus X equal to four into X ಗುಣಸ್ರಿ four X ಆಗುತ್ತೆ. ಫೋರ್ ಇಂಟು ಎಕ್ಸ್ ಗುಣಸ್ತಾರ ಫೋರ್ ಎಕ್ಸ್. ಇಲ್ಲಿ ಫೋರ್ ಎಕ್ಸ್ ಕಡೆ ಇದನ್ನ ಟ್ರಾನ್ಸ್ಫರ್ ಮಾಡ್ಬೇಕು. ಹಾಗಾದ್ರ ಫೋರ್ ಎಕ್ಸ್ ಇದು ಈ ಕಡೆ ಟ್ರಾನ್ಸ್ಫರ್ ಮಾಡಿದೆ ಅಂದ್ರ ಮೈನಸ್ ಎಕ್ಸ್ ಆಗುತ್ತೆ. ಇಲ್ಲಿ ಬರೀ ಫೋರ್ ಪಾಯಿಂಟ್ ಏಟ್ ಅದೇ ಸ್ಥಾನದೊಳಗ ಉಳ್ಕೊಂಡು ಬಿಡುತ್ತೆ ಅದು. ಹಾಗಾದ್ರ ಫೋರ್ ಪಾಯಿಂಟ್ ಏಟ್ ಅಂತ ಆಯ್ತು. ತ್ರೀ ಫೋರ್ ಎಕ್ಸ್ ದಲ್ಲಿ ಎಕ್ಸ್ ಕಳೆದೇವಂದ್ರ ತ್ರೀ ಎಕ್ಸ್ ಅಂತ ಉಳೀತು, ಫೋರ್ ಪಾಯಿಂಟ್ ಏಟ್ ಅಂತ ಆಗತ್ತೆ. ನಮ್ಮ ಎಕ್ಸ್ ಫೈಂಡ್ ಮಾಡ್ಬೇಕಲ್ಲ, ಫೋರ್ ಪಾಯಿಂಟ್ ಏಟ್ ಏನ್ ಮಾಡ್ಬೇಕು ಅಂದ್ರ ತ್ರೀದಿಂದ ಭಾಗಿಸ್ಬೇಕು. ತ್ರೀ ಒನ್ ಝ ತ್ರೀ ಒನ್ ಝ ಒಂದ್ ಉಳೀತು, ಏಟೀನ್ ಆಯ್ತು, ತ್ರೀ ಸಿಕ್ಸ್ ಝ, ಹೌದಾ? So is therefore x equal to one point six meter. One point six meter, what is that one point six meter? ಆ ಲೆಂತ್ ಆಫ್ the shadow. ಅದೇ ಕೇಳ್ಯಾರ ನೋಡಿ, ಲೆಂತ್ ಹರ್ ಶ್ಯಾಡೋ ಅಂತ ಕೇಳ್ಯಾರಲ್ಲ. ಸೊ is the shadow ಎಷ್ಟಾಗತ್ತೆ ಅಂತಂದ್ರ One point six meter ಅಂತ ಬರೀರಿ. ಕ್ಲಿಯರ್ ಗೊತ್ತಾಯ್ತಾ? ಬರ್ಕೊಳ್ರಿ.